ನಮಸ್ಕಾರ. ಆ, ಇಲ್ಲಿರುವಂಥ ಎಲ್ಲ ಪ್ರಿಂಟ್ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಆ, ನಾವಿವತ್ತು ಬಂದಿರುವಂಥ ಉದ್ದೇಶ, ಇದೇ ಆದಿತ್ಯವಾರ ನಮ್ಮದೊಂದು ಮಂಗಳೂರಿನಲ್ಲಿ ನ್ಯಾಷನಲ್ ಲೆವೆಲ್ ಕುಡ್ಲ ಹೋಮಿಯೋ ಕಾನ್ಫರೆನ್ಸ್ ನಡೀತಾ ಉಂಟು. ಅದಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮ ಸ್ಪೀಕರ್ ಅವರು, ಮಾನ್ಯ ಸ್ಪೀಕರ್ ಶ್ರೀ ಯು ಟಿ ಖಾದರ್ ಅವರು ಬರ್ತಾರೆ. ಮತ್ತು ಆರೋಗ್ಯ ಸಚಿವರಾದ ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು ಬರ್ತಾರೆ. ಮತ್ತು ಆಯುಷ್ ಕಮಿಷನರ್ ಮತ್ತು ನಮ್ಮ ಇಲ್ಲಿಯವರೇ ಡಿ ಎ ಒ ಇವರೆಲ್ಲ ಬರ್ತಾ ಇದ್ದಾರೆ. ಈ ಕಾನ್ಫರೆನ್ಸ್ ಮಾಡುವಂಥದ್ದು I H M ಅಂತ ಹೇಳಿದೆ, ಅದು ಭಾರತೀಯ ಹೋಮಿಯೋಪತಿ ವೈದ್ಯ ಸಂಘ, ಅದರ ಕರ್ನಾಟಕ ಘಟಕದಿಂದಾಗಿ ನಡೆಯುವಂಥ ಈ ಒಂದು ಪ್ರೋಗ್ರಾಮ್ ಇದು. ಈ ಸಮಾವೇಶದ ಕಾನ್ಫರೆನ್ಸ್ನ ಮುಖ್ಯ ಉದ್ದೇಶ ನಮ್ಮಲ್ಲಿ ಮೂರು. ಒಂದು, ಪ್ರತಿ ವರ್ಷ ನ್ಯಾಷನಲ್ ಕಾನ್ಫರೆನ್ಸ್ ನಡೀತದೆ, ಅದು ಭಾರತದಲ್ಲಿ ಎಲ್ಲಿ ಬೇಕಾದ್ರೂ ನಡಿಬೋದು. ಈ ಸಲ ಅದು ಮಂಗಳೂರಿನಲ್ಲಿ ನಡೀತಾ ಉಂಟು. ನಮ್ಮ ನ್ಯಾಷನಲ್ ವರ್ಕಿಂಗ್ ಕಮಿಟಿ ಅಂತ ಉಂಟು, ಅದರ ಒಂದು ಅನುಮತಿ ಮೇರೆಗೆ ನಾವಿಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕಿಂತಲೂ ದೊಡ್ಡ ಮೂರು ಉದ್ದೇಶ ನಮ್ಮ ಹತ್ರ ಇದೆ. ಅದರ ಪ್ರಸಕ್ತಿ ಯಾವ ರೀತಿ ಅಂತ ಹೇಳುವುದರ ಮೇಲೆ. ಒಂದು, ಈಗ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹೋಮಿಯೋಪತಿ ಔಷಧ ಪದ್ಧತಿಯಲ್ಲಿ ಹಲವಾರು ಕಾಯಿಲೆಗಳು ಬೇರೆ ಬೇರೆ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ನಮಗೆ ಅದನ್ನು ಈಗ ಮ್ಯಾನೇಜ್ ಮಾಡಲಿಕ್ಕೆ ಆಗ್ತಾ ಉಂಟು. ಉದಾಹರಣೆಗೆ ನಾವು ಹೇಳಬೇಕಿದ್ರೆ, ಈಗ ನೀವೇ ನೀವೇ ನೀವೆಲ್ಲ ನೋಡ್ತಿರ್ತೀರಿ, ಕಿಡ್ನಿ ಕಾಯಿಲೆ ಅಂತ ಇರಲಿ. ನೀವು ನೋಡ್ತಾ ಇದ್ದಾಗೆ ಒಬ್ಬ ಮನುಷ್ಯ ಕಿಡ್ನಿ ಕಾಯಿಲೆ ಬಂತು ಅಂತ ಹೇಳಿದರೆ ಅವನ ಆಮೇಲೆ ಅವನು ಔಷಧಿಯಲ್ಲೇ ಮುಳುಗಿರ್ತಾನೆ. ಇಂಥ ಎಷ್ಟೋ ಕಾಯಿಲೆಗಳು, ಇವರೆಲ್ಲ ಒಮ್ಮೆ ಔಷಧಿಗೆ ಬಿದ್ದ ಮೇಲೆ ಅಲ್ಲಿಂದ ಮತ್ತೆ ಹೊರಗೆ ಬರುವಂಥ ಯಾವುದೇ ಸಾಧ್ಯತೆಗಳಿಲ್ಲ. ಕೊನೆಗೆ ಅದರಲ್ಲೇ ಅವ್ರದ್ದು ಕೊನೆ ಕೂಡ ಆಗುವಂಥ ಒಂದು ಪರಿಸ್ಥಿತಿ. ಆದರೆ ಹೋಮಿಯೋಪತಿ ಮೂಲಕ ನಮಗೆ ಅದಕ್ಕೆ ಒಂದು ಹೊಸ ರೀತಿಯ ಆಶಾಭಾವನೆಯನ್ನು ನಮಗೆ ತೋರಿಸಲಿಕ್ಕೆ ಆಗ್ತಾ ಉಂಟು. ಅದನ್ನು ಜನರಿಗೆ ಹೇಳಬೇಕು ಅಂತ ಹೇಳುವಂಥದ್ದು ಕೂಡ ಒಂದು ಉದ್ದೇಶ. ಅದು ನಿಮ್ಮ ಮೂಲಕ ನಡೀಬೇಕಷ್ಟೆ. ಒಂದು ಈ ಘೋಷ ಉದ್ದೇಶ ಅದು ಕೂಡ. ಇದರಲ್ಲಿ ಬರುವಂಥ ಎರಡು ಹಿರಿಯ ವೈದ್ಯ ವೈದ್ಯರು, ಒಬ್ಬರು ಚೆನ್ನೈಯಿಂದ ಬರ್ತಿದ್ದಾರೆ, ಇನ್ನೊಬ್ಬರು ಯುರೋಪಿಂದ. ಅವರಿಬ್ಬರು ಕೂಡ ಈಗ ನಾವು ಮಾತಾಡ್ತಿರೋದು ಅಡ್ವಾನ್ಸ್ಡ್ ಕೇಸ್, ತುಂಬ ಮುಂದುವರಿದ ಕಾಯಿಲೆಗಳನ್ನು ಹೋಮಿಯೋಪತಿಯಲ್ಲಿ ಯಾವ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಚಿಕಿತ್ಸೆ ನೀಡಿ ಗುಣಪಡಿಸಿ ಗುಣಪಡಿಸುವುದು ಇಲ್ಲದ್ರೆ ಸಮರ್ಥವಾಗಿ ನಿಯಂತ್ರಿಸಬಹುದು ಅಂತ ಹೇಳುವಂಥದ್ದನ್ನು ಇವರು ನಮಗೆ ದಾಖಲೆ ಸಮೇತ ತೋರಿಸಲಿಕ್ಕಿದ್ದಾರೆ. ಇದಕ್ಕೆ ಬರುವ ಒಂದು ಸದಸ್ಯರ ಸಂಖ್ಯೆ ಸಾಧಾರಣ ಒಂದು ಐನೂರಿಂದ ಐನೂರ ಐವತ್ತು ಜನ ಅಖಿಲ ಭಾರತ ಮಟ್ಟದಲ್ಲಿ ಬರ್ತಾ ಇದ್ದಾರೆ. ಇದು ಒಂದು. ಇದರ ಇದನ್ನು ತೋರಿಸುವುದು ಒಂದು ನಮ್ಮ ವೈದ್ಯರಿಗಾದರೆ, ಇನ್ನೊಂದು ಇದು ನಿಮ್ಮ ಮೂಲಕ ಎಲ್ಲಿಗೆ ಮುಟ್ಟಬೇಕು ಅಂತ ಹೇಳಿದರೆ ಜನಸಾಮಾನ್ಯರಿಗೆ. ಯಾಕಂದರೆ ಕರ್ನಾಟಕದಲ್ಲಿ ಇವತ್ತು ನಾವು ನೋಡೋದಿದ್ರೆ ಸರ್ಕಾರದಿಂದ ನಡೆಯುವಂಥ ಹೋಮಿಯೋಪತಿಗೆ ಸಂಬಂಧಿಸಿ ನಡೆಯುವಂಥ ಚಿಕಿತ್ಸಾಲಯಗಳಿರಲಿ, ಆಸ್ಪತ್ರೆಗಳಲ್ಲಿ ತುಂಬ ಕಡಿಮೆ.
ಅದೇ ನಮ್ಮ ಕೇರಳ ಕರ್ನಾಟಕ ಹೋಲಿಕೆ ಮಾಡಿದರೆ, ಉದಾಹರಣೆ ನಮ್ಮಲ್ಲಿ ಈಗ ಒಂದು ರಾಜ್ಯದಲ್ಲಿ ಒಂದು ವರ್ಷಕ್ಕೆ ಒಂದು ಸಾವಿರದಷ್ಟು ಪದವೀಧರರು ಹೋಮಿಯೋಪತಿ ಪದವೀಧರರು ಹೊರಗೆ ಬರ್ತಾ ಇದ್ದಾರೆ. ಹದಿನೇಳು ಕಾಲೇಜ್ ಉಂಟು, ಒಂದು ಗೌರ್ಮೆಂಟ್ ಕಾಲೇಜ್. ಅದೇ ಕೇರಳ ನಮಗಿಂತ ಸಾಧಾರಣ ಒಂದು ತುಂಬ ಚಿಕ್ಕ ರಾಜ್ಯ, ಒಂದು ಒಂದನೇ ಎಂಟು ಪಾಲಿರ್ಬೋದು. ಅಲ್ಲಿ ಜನಸಂಖ್ಯೆ ನಮ್ಮದಿಂದ ಅರ್ಧದಷ್ಟು, ಅದು ಮೂರು ಕೋಟಿ, ಆದರೆ ನಮ್ಮದೊಂದು ಆರು ಆರೂವರೆ ಕೋಟಿ. ಆದರೆ ಅಲ್ಲಿ ಒಂದು ಸಾವಿರ ಹೋಮಿಯೋಪತಿ ಗೌರ್ಮೆಂಟ್ ಡಿಸ್ಪೆನ್ಸರಿ ಉಂಟು. ನಮ್ಮಲ್ಲಿರೋದು ಖಾಲಿ ಎಂಬತ್ತು ಎಂಬತ್ತೆರಡು, ಅದರಲ್ಲಿ ಒಂದು ಇಪ್ಪತ್ತೈದು ಇಪ್ಪತ್ತೇಳು ಖಾಲಿ, ವೈದ್ಯರಿಲ್ಲ. ಇದು ನಮ್ಮ ನಮ್ಮ ಸ್ಥಿತಿ. ಒಂದು ಇಪ್ಪತ್ತು ಹೋಮಿಯೋಪತಿ ಹತ್ತು ಬೆಡೆಡ್ ಹಾಸ್ಪಿಟಲ್ ನಮ್ಮಲ್ಲಿದ್ದರೆ, ಕೇರಳದಲ್ಲಿ ಅದಿರೋದು ಮೂವತ್ತ್ನಾಲ್ಕು. ಅಲ್ಲಿ ಸಪ್ರೇಟ್ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಅಂತೇಳಿ, ಅದು ಈಗ ಆಲ್ ಇಂಡಿಯಾ ಲೆವೆಲಲ್ಲಿ ಭಾರಿ ಫೇಮಸ್ ಆಗ್ತಾ ಉಂಟು. ಕ್ಯಾನ್ಸರನ್ನು ಹೋಮಿಯೋಪತಿ ಮೂಲಕವೇ ಮ್ಯಾನೇಜ್ ಅದನ್ನು ಮ್ಯಾನೇಜ್ ಮಾಡೋದು. ಅದೇ ರೀತಿ ಬಂಜೆತನವನ್ನು ಮ್ಯಾನೇಜ್ ಮಾಡುವಂಥ ಹೋಮಿಯೋಪತಿ ಅಲ್ಲಿ ಅತ್ಯಂತ ಯಶಸ್ವಿ ಕ್ಲಿನಿಕ್ಗಳು ಗೌರ್ಮೆಂಟ್ ಲೆವೆಲಲ್ಲಿ ನಡೀತಾ ಉಂಟು. ಅದಷ್ಟೇ ಅಲ್ಲ, ಅಲ್ಲಿ ಕೇರಳ ನೋಡಬೇಕಿದ್ರೆ ಅಲ್ಲಿ ಸಪ್ರೇಟ್ ಹೋಮಿಯೋಪತಿದ್ದೇ ಮ್ಯಾನುಫ್ಯಾಕ್ಚರ್ ಇದೊಂದು ಫ್ಯಾಕ್ಟ್ರಿ ಕೂಡ ಅವರದೇ ಉಂಟು. ಅದು ಇಡೀ ಸೌತ್ ಇಂಡಿಯಾಕ್ಕೆ ಅಲ್ಲಿಂದಲೇ ಸಪ್ಲೈ ನಡೀತಾ ಉಂಟು. ನಮ್ಮಲ್ಲಿ ಕೂಡ ಸರ್ಕಾರಿ ಚಿಕಿತ್ಸಾಲಯಕ್ಕೆ ಅಲ್ಲಿಂದಲೇ ಬರುದು. ನಮ್ಮಲ್ಲಿ ಇಷ್ಟೆಲ್ಲ ನಮ್ಮ ಹತ್ರ ಒಂದು ರಾಜ್ಯದಲ್ಲಿದ್ದರೆ ನಮ್ಮಲ್ಲಿ ಅದೆಲ್ಲ ಇಲ್ಲ. ಇದರ ನಮ್ಮ ಕನ್ಸರ್ನ್ ಅಂದ್ರೆ, ಮಂಗಳೂರಲ್ಲಿ ನೀವು ನೋಡಿ ಎಷ್ಟೋ ಈ ಕಳೆದ ಎಷ್ಟೋ ವರ್ಷದಲ್ಲಿ ಖಾಸಗಿ ವೈದ್ಯಕೀಯ ಚಿಕಿತ್ಸಾಲಯಗಳು ತುಂಬ ಹೆಚ್ಚಾಗ್ತಾ ಉಂಟು. ಅದರ ಪಟ್ಟು ಒಂದು ಹತ್ತು ಇಪ್ಪತ್ತು ಪಾಲು ಜಾಸ್ತಿ ಆಗಿದೆ ನಾವು ನಾವು ಕಲಿಯುವುದಕ್ಕಿಂತ ಈಗ ನೋಡಬೇಕಿದ್ರೆ. ಅಂದರೆ ಅಷ್ಟು ಜನರಿಗೆ ಹೋಮಿಯೋಪತಿ ಬೇಕು. ಆದರೆ ಹಣ ಇದ್ದವರಿಗೆ ಅದು ಸಿಗ್ತದೆ. ಆದರೆ ಜನಸಾಮಾನ್ಯರಿಗೆ, ತುಂಬ ಗ್ರಾಮಾಂತರ ಪ್ರದೇಶಗಳಿಗೆ, ಆರ್ಥಿಕವಾಗಿ ದುರ್ಬಲರಾಗಿರುವವರಿಗೆ ಇದು ಸಿಗ್ತದಾ ಅಂತ ಹೇಳುವಂಥದ್ದು ಪ್ರಶ್ನೆ. ಅದು ಸಿಕ್ಕಿದ್ರೆ ನಾವು ಇವತ್ತೇನು ಕಲಿತೇವೆ ಅದಕ್ಕೊಂದು ಉದ್ದೇಶ ಇದೆ, ಅದಕ್ಕೊಂದು ಸಾಫಲ್ಯ ಇದೆ. ಸೊ ಹಾಗಾಗಿ ಈ ಕಾನ್ಫರೆನ್ಸ್ಗಳ ಮೂಲಕ ನಾವು ಏನು ಮಾಡೋದು, ಜನರಿಗೆ ಕೂಡ ನಮಗೆ ಒಂದು ಎಕ್ಸ್ಪರ್ಟೈಸ್, ನಮ್ಮ ಒಂದು ಇದರ ನೈಪುಣ್ಯತೆಯನ್ನು ಜಾಸ್ತಿ ಮಾಡೋದಿದ್ರೆ ಅದರ ಜೊತೆಗೆ ನಮಗೆ ಜನಸಾಮಾನ್ಯರಿಗೆ ಇಂಥದ್ದು ಹೋಮಿಯೋಪತಿಯಲ್ಲಿ ಆಗ್ತದೆ ಅಂತ ಹೇಳುವಂಥ ಒಂದು ಆ ಒಂದು ವಿಚಾರವನ್ನು ತಿಳಿಸ್ಬೇಕಾಗ್ತದೆ. ಮತ್ತು ನಮಗೆ ಡೈರೆಕ್ಟ್ ಹೇಳಲಿಕ್ಕೆ ಆಗ್ತಾಯಿಲ್ಲ, ಅದು ನಿಮ್ಮ ಮೂಲಕ ಮಾತ್ರ ನಡಿಬೇಕಷ್ಟೇ. ಇದರ ಜೊತೆಗೆ ಹೋಮಿಯೋಪತಿಯಲ್ಲಿ ನಡೆಯುವಂತಹ ಹಲವಾರು ರಿಸರ್ಚ್ ಪ್ರಾಜೆಕ್ಟ್ ತುಂಬ ನಡೀತಾ ಉಂಟು. ಅದನ್ನು ಕೂಡ ಈ ಆದಿತ್ಯವಾರ ಸಾಧಾರಣ ಇಪ್ಪತ್ತೆಂಟು ಬೇರೆ ಬೇರೆ ಸಂಶೋಧನಾ ಪ್ರಬಂಧಗಳನ್ನು ಮಂಡಿಸ್ಲಿಕ್ಕುಂಟು. ಅದು ಇದರಲ್ಲಿ ಸಂಶೋಧನೆ ಮಾಡುವವರು ಬರ್ತಾ ಇದ್ದಾರೆ. ಅದು ಬೇರೆ ರೀತಿಯಲ್ಲಿ ನಡೀತಾ ಇರ್ತದೆ, ಬೆಳಿಗ್ಗೆಯಿಂದ ರಾತ್ರಿವರೆಗೆ ಅದು ಕೂಡ ಇದೆ. ಒಂದು ಸೈಡ್ನಲ್ಲಿ ಕಾನ್ಫರೆನ್ಸ್ ನಡೀತದೆ, ಇನ್ನೊಂದು ಹಾಲ್ನಲ್ಲಿ ಈ ಸಂಶೋಧನಾ ಪ್ರಬಂಧಗಳ ಮಂಡನೆ ವಿದ್ಯಾರ್ಥಿಗಳು, ಸಂಶೋಧಕರು ಮತ್ತು ಶಿಕ್ಷಕರು, ಬೇರೆ ಬೇರೆ ವೈದ್ಯಕೀಯ ಕಾಲೇಜು ಶಿಕ್ಷಕರು ಕೂಡ ಸೇರಿ ಮಾಡ್ತಿದ್ದಾರೆ. ಅದರಲ್ಲಿ ಸೆಲೆಕ್ಟ್ ಆದ್ದು ಮಾತ್ರ ನಮ್ಮಲ್ಲಿ ಬಂದ ಒಂದು ಅರವತ್ತು ಎಪ್ಪತ್ತು ಪ್ರಬಂಧಗಳಲ್ಲಿ ನಾವು ಸೆಲೆಕ್ಟ್ ಮಾಡಿದ ಇಪ್ಪತ್ತೆಂಟು ಮಾತ್ರ. ಇದಿಷ್ಟು ನಮ್ಮಲ್ಲಿ ನಡೆಯುವಂಥ ಚಟುವಟಿಕೆ. ಮತ್ತು ಇದು ನಮ್ಮ ಮುಖ್ಯ ಉದ್ದೇಶ. ಇದು ನಿಮ್ಮೆಲ್ಲರ ಮೂಲಕ ಎಲ್ಲರಿಗೂ ತಲುಪಲಿ ಅಂತ ಹೇಳುವಂಥದ್ದು ಕೂಡ ನಮ್ಮೊಂದು ಆಶಯ. ನೀವೆಲ್ಲ ಸೊ ಉದ್ಘಾಟನಾ ಸಮಾರಂಭ ಹನ್ನೆರಡು ಕಾಲು ಗಂಟೆಗೆ ನಡೀತದೆ. ಒಂಬತ್ತು ಗಂಟೆಗೆ ಸಮಾವೇಶ ಶುರುವಾಗ್ತದೆ. ಹನ್ನೆರಡು ಕಾಲಕ್ಕೆ ಉದ್ಘಾಟನೆ ನಡೀತದೆ. ಮಧ್ಯಾಹ್ನ ನಂತರ ಕೂಡ ಸಮಾವೇಶ ಮುಂದುವರಿತದೆ. ಪ್ರೋಗ್ರಾಮ್ ಲಿಸ್ಟ್ನಲ್ಲಿ ನಿಮ್ಮ ಇದರಲ್ಲಿ ಇದೆ. ನಿಮ್ಮನ್ನೆಲ್ಲ ಬರುವುದಕ್ಕಾಗಿ ನಾವು ಹಾರ್ದಿಕವಾಗಿ ನಾವು ಸ್ವಾಗತ ಕೊಡ್ತಾ ಇದ್ದೇವೆ. ನಮಸ್ಕಾರ.
ಪರಿಚಯ ಮಾಡಿ.
ಹಾಂ, ನಾನು ಡಾಕ್ಟರ್ ಪ್ರವೀಣ್ ರಾಜ್ ಆಳ್ವ ಅಂತೇಳಿ. ನಾನು ಕರ್ನಾಟಕ ರಾಜ್ಯ I H M ಎದ್ದು ಘಟಕದ್ದು ಅಧ್ಯಕ್ಷ ಮತ್ತು ಈ ಕಾನ್ಫರೆನ್ಸ್ನ ಚೇರ್ಮನ್. ಇವರು ಕರ್ನಾಟಕ I H M A ಘಟಕದ್ದು secretary ಮತ್ತು ಈ ಕಾನ್ಫರೆನ್ಸ್ದು ಡೈರೆಕ್ಟರ್. ಇವರು ಡಾಕ್ಟರ್ ಅವಿನಾಶ್ ವಿ ಎಸ್ ಅಂತೇಳಿ. ಇವರು ಕರ್ನಾಟಕ I H M ಎದ್ದು ಮಂಗಳೂರು ಘಟಕದ ಅಧ್ಯಕ್ಷ ಮತ್ತು ನ್ಯಾಷನಲ್ ಸೆಕ್ರೆಟರಿ. ಮತ್ತು ಇವರು ಡಾಕ್ಟರ್ ತ್ರಿವೇಣಿ ಅಂತೇಳಿ. ಇವರು ಈಗಿನ ಮಂಗಳೂರಿನ ಘಟಕದ್ದು ಕಾರ್ಯದರ್ಶಿ. ಹೈ ಲೆವೆಲ್ ಕಲೀಲಿಕ್ಕೆ ಅಲ್ಲಿ ಬರ್ತಾರೆ.
ಹೋಮಿಯೋಪತಿ ಕಲೀಲಿಕ್ಕೆ ಬರ್ತಾರೆ ಇಲ್ಲಿ.
ಯಾಕಂದರೆ ಅಲ್ಲಿ ಅಲ್ಲಿ ಸರ್ ಅಲ್ಲಿ ಇರುವುದೆಲ್ಲ ಸರ್ಕಾರಿ ಕಾಲೇಜ್, ಐದು ಕಾಲೇಜ್.
ಎಲ್ಲ ಆಸ್ಪತ್ರೆಗಳಲ್ಲಿ ಬರೋದು ಅವರೇ ಇರ್ತಾರೆ ಕೇರಳದಲ್ಲಿ.
ಅದು ಅಲೋಪತಿ ಅಲೋಪತಿ ಟ್ರೀಟ್ಮೆಂಟಿಗೆ ಬರುವುದು. ಹೋಮಿಯೋಪತಿ ಟ್ರೀಟ್ಮೆಂಟಿಗೆ ಇಲ್ಲಿಗೆ ಬರುವುದಿಲ್ಲ. ಇನ್ಫ್ಯಾಕ್ಟ್ ಇಲ್ಲಿಂದ ಎಷ್ಟೋ ಜನ ಕ್ಯಾನ್ಸರ್ ಟ್ರೀಟ್ಮೆಂಟಿಗೆ ವಂಡೋರ್ ಅಂತ ಹೇಳುವ ತ್ರಿಶೂರ್ನ ಹತ್ರ ವಂಡೋರಿಗೆ ಇಲ್ಲಿಂದ ಹೋಗ್ತಾ ಇದ್ದಾರೆ ಹೋಮಿಯೋಪತಿ ಟ್ರೀಟ್ಮೆಂಟಿಗೆ. ಅದು ಗೌರ್ಮೆಂಟ್ ಹಾಸ್ಪಿಟಲ್.
ಅಲ್ಲ, ಹಾಗಿರುವಾಗ ಹೋಮಿಯೋಪತಿ ಅಷ್ಟು ಎಫೆಕ್ಟಿವ್ ಇರುವಾಗ ಯಾಕೆ ಅಲೋಪತಿಗೆ ಇಲ್ಲಿಗೆ ಬರ್ತಾರೆ?
ಮತ್ತು ಅದೇ ನಮ್ಮ ಕ್ವಶನ್ ನೋಡಿ. ಅದಕ್ಕೆ ನಮಗೆ ನಿಮ್ಮ ಹೆಲ್ಪ್ ಬೇಕು. ಈಗ ನಾ ನಿಮಗೆ ಇದರ ಬಗ್ಗೆ ಇರುವಷ್ಟು ಅವೇರ್ನೆಸ್ ಜನಸಾಮಾನ್ಯರಿಗೆ ಇರಲಿಕ್ಕಿಲ್ಲ. ಕೆಲವೊಮ್ಮೆ ನಮ್ಮಲ್ಲೇ ಎಷ್ಟು ಜನರಿಗೆ ಹೋಮಿಯೋಪತಿ ಇದೆಲ್ಲ ಆಗ್ತದಾ ಅಂತ ಹೇಳುವಂಥದ್ದು ಕೂಡ ನಮಗೆ ಗೊತ್ತಿರೋದಿಲ್ಲ. ಹೋಮಿಯೋಪತಿಯ ಸಾಧ್ಯತೆ ಎಷ್ಟು ದೊಡ್ಡದು ಅಂತ ಹೇಳಿದರೆ, ಎಷ್ಟೋ ಸರ್ಜರಿ ಮಾಡುವಂಥ ಕಾಯಿಲೆಗಳನ್ನು ನಾವು ಗುಣಪಡಿಸ್ತೇವೆ. ಉದಾಹರಣೆಗೆ ನಿಮಗೆ ಈಗ ಕಾಯಿಲೆ ಗುಣ ಆಗೋದಿಲ್ಲ ಅಂತ ಹೇಳುವಂಥ ಎಷ್ಟೋ ಕಾಯಿಲೆಗಳನ್ನ ನಾವು ಮದ್ದು ಇಲ್ಲದೆ ಮದ್ದು ನಿಲ್ಲಿಸಿ ಅವರನ್ನು ಮತ್ತೆ ನಾರ್ಮಲ್ ಸಿಚುವೇಶನ್ ಬರುವಂತೆ ಮಾಡುವಂಥ ಕೆಪಾಸಿಟಿ ಹೋಮಿಯೋಪತಿಯಲ್ಲಿದೆ, ನಡೀತಾ ಉಂಟು. ಇದು
ನಿಮ್ಮಿಂದ ನಿಮ್ಮಿಂದ ಅವೇರ್ನೆಸ್ ಆಗ್ತಾ ಇಲ್ವಾ ಅಲ್ಲಿ?
ನಮ್ಮಿಂದ ಅಂತ ಹೇಳಿದ್ರೆ ನೋಡಿ, ನಾವು ವೈದ್ಯರಾಗಿ ನಾವು ನಾವು ಇದನ್ನು ಮಾಡ್ತೇವೆ ಅಂತ ಹೇಳುವಾಗ ನಂಬುವವರೆಷ್ಟು ಜನ. ಅದೇ ಇನ್ನೊಬ್ಬರು ಹೇಳುವಾಗ ಅದರ ಇಫೆಕ್ಟಿವ್ನೆಸ್ ಜಾಸ್ತಿ, ಪರಿಣಾಮ ಜಾಸ್ತಿ. ಮಾಧ್ಯಮದ ಮೂಲಕ ಯಾವುದು ಹೋಗ್ತದೆ ಅದಕ್ಕಿರುವಷ್ಟು ಪರಿಣಾಮ ಒಬ್ಬ ವೈದ್ಯರಾಗಿ ನಾವು ನಾವು ಯಾವ ರೀತಿಯಲ್ಲಿ ಹೇಳಬೇಕು, ನಾವು ನಮ್ಮ ಹತ್ರ ಬರುವವರ ಹತ್ರ ಹೇಳ್ಬೋದು ಅಷ್ಟೇ. ಅಥವಾ ನಮ್ಮಲ್ಲಿ ಬಂದು ಬೆನಿಫಿಟ್ ತಗೊಂಡವರು ಅವರ ಮೂಲಕ ಹೇಳುವಾಗ ಮಾತ್ರ ಅದು ಮುಂದೆ ಇರ್ತದೆ. ಬಟ್ ಅದು ಭಾರಿ ಸ್ಲೋ, ತುಂಬ ಸ್ಲೋ. ಅದು ಆ ಸಮಯದಲ್ಲಿ ಉದಾಹರಣೆಗೆ ನೀವೇ ಯಾವುದನ್ನು ಬಿಡಿ, ಈಗ ಮೈಗ್ರೇನ್ ಅಂತ ಹೇಳೋದು ತಲೆನೋವು. ಈ ತಲೆನೋವಿಗೆ ಇದು ಎಷ್ಟೋ ಜನರಿಗೆ ಭಾರಿ ಸಾಮಾನ್ಯ. ಇದನ್ನು ಎಷ್ಟೋ ಜನ ಏನು ಹೇಗೆ ಮ್ಯಾನೇಜ್ ಮಾಡ್ತಾರೆ ಅಂತ ಹೇಳಿದ್ರೆ, ಮಾತ್ರೆ ತಗೊಂಡು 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 ಮ್ಯಾನೇಜ್ ಮಾಡೋದು ಮಾತ್ರ. ವರ್ಷಗಟ್ಟಲೆ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಇದು ಕಂಟಿನ್ಯೂ ಆಗ್ತಾ ಇರ್ತದೆ. ಫಂಗಲ್ ಇನ್ಫೆಕ್ಷನ್ ತಗೊಳ್ಳಿ, ಫಂಗಲ್ ಭಾರಿ ಕಾಮನ್, ಇದೊಂದು ನೈಂಟಿ ಪರ್ಸೆಂಟ್ ಜನರಿಗೆ ಯಾವುದೋ ಒಂದು ಟೈಮಲ್ಲಿ ಬರ್ತದೆ. ಇದನ್ನು ಮ್ಯಾನೇಜ್ ಮಾಡೋದು ಹೇಗೆ? ಹತ್ತು ವರ್ಷ ಇಪ್ಪತ್ತು ವರ್ಷ ಆಯಿಂಟ್ಮೆಂಟ್ ಹಾಕಿ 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 ಮ್ಯಾನೇಜ್ ಮಾಡೋದು. ಇದನ್ನು ನೀವು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಹೋಮಿಯೋಪತಿ ಔಷಧಿಯಲ್ಲಿ ಇಲ್ಲದಾಗೆ ಮಾಡ್ಲಿಕ್ಕೆ ಆಗ್ತದೆ. ಮೈಗ್ರೇನ್ ಮಾತ್ರೆ ತಗೊಳ್ಳೋ ಅಗತ್ಯವಿಲ್ಲದಾಗೆ ಮಾಡ್ಲಿಕ್ಕೆ ಆಗ್ತದೆ. ಡಿಸ್ಕ್ ಪ್ರೊಲ್ಯಾಪ್ಸ್, ಇದಕ್ಕೆ ಸರ್ಜರಿ ಅದು ಇದು ಅಂತ ಮಾತ್ರ ಇರೋದು, ಅದನ್ನು ನಾವು ಮಾತ್ರೆ ಇಲ್ಲದಾಗೆ ಮಾಡ್ಲಿಕ್ಕೆ ಆಗ್ತದೆ, ಅವ್ರು ನಾರ್ಮಲ್ ಕೆಲಸ ಮಾಡುವಾಗೆ ಮಾಡ್ಲಿಕ್ಕೆ ಆಗ್ತದೆ. ಗಂಟು ಸವೆತ, ಗಂಟು ಒಮ್ಮೆ ಬಂದರೆ ಮತ್ತೆ ಲಾಸ್ಟ್ಗೆ ಗಂಟು ತೆಗಿಬೇಕು ಅಂತ ಹೇಳೋದು ಒಂದೇ ಒಂದು ಇರೋದು ಮನಸ್ಸಿನಲ್ಲಿ. ಬಟ್ ಗಂಟು ಸವೆತ ಮುಂದುವರಿಯದಾಗೆ ಮತ್ತೆ ಅವರು ಆ ಗಂಟು ಮತ್ತೆ ಕೆಲಸ ಮಾಡೋಕೆ ಮಾಡುವಂಥ ಕೆಪಾಸಿಟಿ ಹೋಮಿಯೋಪತಿಯಲ್ಲಿ ಉಂಟು. ಇದು ನಮಗೆ ಗೊತ್ತಿದೆ, ನಾವು ಹೇಳಿದ್ರೆ ನಂಬಬೇಕು ಅಂತ ಏನಿಲ್ಲಲ್ಲ.
ಯಾಕೆ ನಾವು ಕಲ್ ಅದನ್ನೇ ಕಲ್ತದ್ದು. ನಾವಿಲ್ಲಿ ನಾವು ಇನ್ನೊಂದು ಪ್ರೊಫೆಷನ್ ಅವ್ರು ಹೇಳಿದರೆ ನಂಬ್ಯಾರು. ನೋಡಿ, ದುಬಾರಿ ಆಗಿ ಅಲ್ಲಿಗೆ ಜನ ಹೋಗ್ತಾರೆ ಅಂತ ಹೇಳಿದರೆ ಅದರಲ್ಲಿ ಇಫೆಕ್ಟ್ ಉಂಟು ಅಂತ ಹೇಳಿ ಲೆಕ್ಕ ಕರೆಕ್ಟ್ ಅಲ್ಲ? ಇಲ್ಲದಿದ್ರೆ ಅದು ದುಬಾರಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಒಂದು. ಎರಡು, ಅಪಾಯಿಂಟ್ಮೆಂಟ್ ತಗೊಂಡು ಒಂದು ತಿಂಗಳು ಎರಡು ತಿಂಗಳು ವೆಯ್ಟ್ ಮಾಡಬೇಕಂತ ಹೇಳಿದರೆ ಅಷ್ಟು ಅದಕ್ಕೆ ಜನರು ಜನರಿಗೆ ಅದಷ್ಟು ಬೇಕು. ಆದರೆ ನಾನು ಅದಕ್ಕೆ ಶುರುವಿಗೆ ಹೇಳಿದ್ದು, ಹಣ ಇದ್ದವರಿಗೆ ಇದು ತೊಂದರೆ ಇಲ್ಲ, ಅವ್ರು ತಗೊಳ್ಳಿ ಯಾರು. ಆದರೆ ಉದಾಹರಣೆಗೆ ನಾವು ವೆಲ್ನಾಕಲ್ಲಿ ವೆಲ್ನಾಕಲ್ಲಿ ಈಗ ಹೋಮಿಯೋಪತಿ ಒಂದು ಸಪ್ರೇಟ್ ಸೆಕ್ಷನ್ ಉಂಟು. ಆದರೆ ಒಬ್ಬರೇ ಒಬ್ಬ ಹೋಮಿಯೋಪತಿ ವೈದ್ಯರಲ್ಲಿಲ್ಲ ಗೌರ್ಮೆಂಟ್ ಸೈಡಿಂದ. ಇದನ್ನು ನಾವು ಯಾರು ಮ್ಯಾನೇಜ್ ಮಾಡೋದು? ಹೋಮಿಯೋಪತಿ ವೈದ್ಯಕೀಯ ಕಾಲೇಜುಗಳ ಬೇರೆ ಬೇರೆ ವೈದ್ಯರಲ್ಲಿ ಬಂದು ಅವರ ಸೇವೆ ಕೊಡ್ತಾ ಇದ್ದಾರೆ ಅಷ್ಟೇ. ನಮ್ಮಲ್ಲಿ ಮಂಗಳೂರಿನ ಇದೆಲ್ಲ ಡಿಸ್ಟ್ರಿಕ್ಟ್ನಲ್ಲಿ ತಗೊಂಡಿದ್ರೆ ತಗೊಂಡ್ರೆ ಈಗಿರುವಂಥದ್ದು ಖಾಲಿ ಎರಡು ಅಲ್ಲ, ಟೋಟಲ್ ಎರಡು ಹೋಮಿಯೋಪತಿ ವೈದ್ಯರಿದ್ದಾರೆ ಅಷ್ಟೇ ಹೋಮಿಯೋಪತಿ. ಬಾಕಿ ಎಲ್ಲ ಈಗ ಉದಾಹರಣೆಗೆ ನಾವು ಇಷ್ಟು ಜನ ನಮ್ಮ ಮಂಗಳೂರಿನಲ್ಲಿ ಮೂರು ಹೋಮಿಯೋಪತಿ ಕಾಲೇಜಸ್ ಉಂಟು. ಬಟ್ ನಮ್ಮ ಸರಕಾರಿ ಈಗ ಇಲ್ಲೆಲ್ಲ ಸರಕಾರಿ ವೈದ್ಯರ ನೇಮಕ ಆದರೆ, ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಹೋಮಿಯೋಪತಿ ಡಾಕ್ಟರ್ ವೈದ್ಯರ ನೇಮಕ ಆದರೆ ನಿಮಗೆ ಎಷ್ಟೋ ಜನರಿಗೆ ಇದರಿಂದಾಗಿ ಲಾಭ ಸಿಗ್ತದೆ. ಅವರು ಎಲ್ಲಿ ಕೂಡ ಪ್ರೈವೇಟಿಗೆ ಹೋಗೋ ಯಾವ ಅಗತ್ಯವೂ ಇಲ್ಲ. ನಾನು ಅದನ್ನೇ ಹೇಳುದು, ನಮ್ಮ ಕನ್ಸರ್ನ್ ಕೂಡ ಅದೇ. ಆದರೆ ನಾವೀಗ ಒಂದು ಪ್ರೈವೇಟ್ನಲ್ಲಿ ನಮಗೆ ಫ್ರೀ ಕೊಡ್ಲಿಕ್ಕೆ ಆಗ್ತದಾ? ಸಾಧ್ಯ ಉಂಟಾ? ಸಿ, ಅದು ಅದಲ್ಲಿ ಪ್ರಶ್ನೆ. ಸೊ ಹಾಗಾಗಿ ಇದಕ್ಕೆ ಸರಕಾರಿ ಸೌಲಭ್ಯಗಳು ಜಾಸ್ತಿ ಮಾಡಿದಷ್ಟು ನಮಗೆ ಎಲ್ರಿಗೂ ಸಿಗ್ತದೆ. ಒಂದೇ ನಂಬಿಕೆ ಹೌದು, ನಾನು ಒಪ್ಪಿಗೆ ಒಪ್ಪಿದೆ. ಆದರೆ ಇದನ್ನು ಅಲ್ಲ ಅಂತ ಹೇಳೋದನ್ನು ನಾನು ನಿಮ್ಮ ಹತ್ರ ಈಗ ಎರಡು ನಿಮಿಷದಲ್ಲಿ ಹೇಳ್ತೇನೆ. ಉದಾಹರಣೆಗೆ ಈಗ ನಾನು ಹೇಳಿದ ಪ್ರಕಾರ ಈಗ ನಿಮಗೆ ಅದೇ ಪರಿ ಇದನ್ನು ಕೊಡುವ ಮೈಗ್ರೇನಲ್ಲಿ ಮೈಗ್ರೇನ್ ಇದ್ದವರಿಗೆ ಗೊತ್ತುಂಟು, ಅವರು ವರ್ಷಗಟ್ಟಲೆ ಮದ್ದು ತಗೊಳ್ತಾ ಇರಬೇಕು. ಅಲ್ಲಿ ಪರಿಹಾರ ಅಂತ ಹೇಳೋದು ಕ್ಷಣಿಕ ಪರಿಹಾರ ಅಂತ ಹೇಳೋದನ್ನೊಂದು ಆ್ಯಡ್ ಮಾಡಿಕೊಳ್ಳಿ. ಒಂದು ಮಾತ್ರೆ ತಗೊಂಡೆ ತಗೊಂಡ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಅವನಿಗೆ ರಿಲೀಫ್ ಸಿಕ್ಕಿತು ಅಷ್ಟೇ. ಮರು ದಿವಸ ಅವನಿಗೆ ವಾಪಸ್ ಅದೇ ತೊಂದರೆ ಬರ್ಬೋದು, ಅದೇ ನೋವು ಬರ್ಬೋದು. ಅದು ಮಾತ್ರ ಅಲ್ಲ, ಈ ಟೈಪಿನ ನೋವು ಪೇನ್ ಪೇನ್ ಕಿಲ್ಲರಿಂದ ಆಗುವಂಥ ಬೇರೆ ಅಡ್ಡ ಪರಿಣಾಮದ ಬಗ್ಗೆ ಕೂಡ ನಿಮಗೆ ಸಾಧಾರಣವಾಗಿ ಗೊತ್ತಿರ್ಬೋದು. ಇಲ್ಲದ್ರೆ ಗೂಗಲ್ ಮಾಡಿ ನೋಡಿ ಬರ್ತದೆ ಅದೇ ಮಾತ್ರೆದು. ಅಂದರೆ ನೀವು ತಲೆನೋವಿನ ಕ್ಷಣಿಕ ಪರಿಹಾರಕ್ಕೆ ಹೋಗುವಾಗ ನೀವು ಇನ್ಯಾವುದೋ ಕಾಯಿಲೆಯನ್ನು ಬರಮಾಡಿಕೊಳ್ಳುತ್ತಿದ್ದಾರಾ ಅಂತ ಒಂದು ಸಂಶಯ. ಒಂದು ಹೋಮಿಯೋಪತಿಯಲ್ಲಿ ಅದೇ ತಲೆನೋವನ್ನು ನೀವು ಮೂರು ತಿಂಗಳಲ್ಲಿ ಅಂದರೆ ತೊಂಬತ್ತು ದಿವಸದಲ್ಲಿ ಗುಣಪಡಿಸ್ತೀರಿ ಅಂತ ಹೇಳಿದರೆ ಅದು ಅದು ಸ್ಲೋವಾ ಫಾಸ್ಟ್ ಅಂತ ನನ್ನ ಕ್ವಶನ್.
ಅಲ್ಲ, ರಿಲೀಫ್ ಆ ಕ್ಷಣಕ್ಕೆ ರಿಲೀಫ್ ಸಿಗತ್ತೆ.
ಸಿಗ್ತದೆ, ಅದೇ ಕ್ಷಣಕ್ಕೆ ರಿಲೀಫ್ ಸಿಗ್ತದೆ. ಅದಕ್ಕೆ ಅದು ಅದು ಹಂಡ್ರೆಡ್ ಪರ್ಸೆಂಟ್ ಶುವರ್, ಅದೇ ಕ್ಷಣಕ್ಕೆ ರಿಲೀಫ್ ಸಿಗ್ತದೆ. ತಲೆನೋವಿಗೆ ರಿಲೀಫ್ ಆವತ್ತೇ ಸಿಗ್ತದೆ. ರಿಲೀಫ್ ಗುಣ ಆಗೋದು ಮೂರು ತಿಂಗಳು ಅಂತ ಹೇಳಿದ್ದು ನಾನು, ಬಟ್ ರಿಲೀಫ್ ಸಿಗ್ತದೆ. ಇದು ಜನರಿಗೆ ಗೊತ್ತಿಲ್ಲದ ವಿಷಯ, ಇದನ್ನು ನಿಮ್ಮ ಮೂಲಕ ಇದು ಹರಡಬೇಕು. ನೋಡಿ, ನಾವು ತಲುಪೋದು ಉದಾಹರಣೆ ಫಾರ್ ಎಕ್ಸಾಂಪಲ್ ಈಗ ನಾವು ಹೇಳ್ತೇನೆ, ಈಗ ನಮ್ಮಲ್ಲಿಗೆ ಈಗ ಮದ್ದಿಗೆ ಬರ್ತಾರೆ ಅಂತ ಇಟ್ಕೊಳ್ಳಿ, ಅವರು ಅವರ ಒಳ್ಳೆಯ ಪರಿಣಾಮ ಇನ್ನೊಬ್ರಿಗೆ ಹೇಳ್ತಾರೆ, ಯಾರು ಅವರ ಫ್ರೆಂಡ್ಸ್ ಅವರ ಸರ್ಕಲ್ಗೆ ಹೇಳ್ತಾರೆ. ಆಗ ಏನಾಗ್ತದೆ ಅಂತ ಹೇಳಿದ್ರೆ, ನಿಮಗೆ ಬರುವವರೆಲ್ಲ ಒಂದು ಪರ್ಟಿಕ್ಯುಲರ್ ಸರ್ಕಲ್ಗಳಲ್ಲಿ ಇರ್ತಾರೆ. ಅಂದರೆ ಒಬ್ಬ ವೈದ್ಯರಿಗೆ ಎಷ್ಟು ಸಾವಿರ ಜನರು ನೋಡ್ಬೋದು ಒಂದು ಒಂದು ಪ್ರಶ್ನೆ. ಅಂದರೆ ತುಂಬ ಕಮ್ಮಿ.
ಅದೇ ಆ ಮಾಸಿಗೆ ಯಾಕೆ ಮುಟ್ ಮುಟ್ಟುದಿಲ್ಲ? ಮಾಸಿಗೆ ಮುಟ್ಟಿದ್ರೆ ಮಾತ್ರ, ಮಾಸಿಗೆ ಮುಟ್ಟಬೇಕಿದ್ರೆ ಅಲ್ಲಿ ಸರ್ಕಾರಿ ರಿಲೇಟೆಡ್ ಚಟುವಟಿಕೆ ನಡಿಬೇಕು, ಆಗ ಅದು ದೊಡ್ಡ ಮಾಸಿಗೆ ಮುಟ್ತದೆ. ಇನ್ನೊಂದು ಆಕ್ಟಿವ್ ಆಗಿ ಮಾಧ್ಯಮದೊಂದು ಸಪೋರ್ಟ್ ಬೇಕು, ಆಗ ಅದು ಮಾಸಿಗೆ ಮುಟ್ತದೆ. ಇಲ್ಲದಿದ್ರೆ ಮಾಸಿಗೆ ಮುಟ್ಲಿಕ್ಕೆ ಕಷ್ಟ, ಇಲ್ಲದಿದ್ರೆ ಅದು ಮುಟ್ಟುದು ಚಿಕ್ಕ ಚಿಕ್ಕ ಸರ್ಕಲ್ ಅಲ್ಲಿ ಮಾತ್ರ ಮುಟ್ತದೆ.
ಮಾಡಲಿಲ್ಲ ಅಂತಂದ್ರೆ ಸಿ ಗೌರ್ಮೆಂಟ್ ಸೆಕ್ಟರಲ್ಲಿ ಇದ್ದವರಿಗೆ ಅದಕ್ಕೆ ಅಂತಲೇ ಟೈಮ್ ತೆಗೆದು ಮಾಡ್ಲಿಕ್ಕೆ ಆಗ್ತದೆ. ನಾವು ಪ್ರೈವೇಟ್ ಪ್ರಾಕ್ಟೀಷನರ್ಸ್, ನಾವು ಆ ಟೈಮಲ್ಲಿ ನೀವು ಕೋವಿಡ್ ಟೈಮಲ್ಲಿ ನೀವು ಕೂಡ ನೋಡಿದ್ದೀರಿ, ಪತ್ರಿಕಾ ಮಾಧ್ಯಮದ ನಮ್ಮ ಗೆಳೆಯರಿಗೆ ನಾವು ಉಚಿತವಾಗಿ ಕೋವಿಡ್ ಇದು ಗೌರ್ಮೆಂಟಿನವರು ಅನೌನ್ಸ್ ಮಾಡೋ ಮೊದಲು ಗೌರ್ಮೆಂಟ್ ಬಂದಿದ್ದು ನಾವು ಕೊಟ್ಟು ಎರಡು ತಿಂಗಳ ನಂತರ ಅಷ್ಟೊತ್ತಿಗೆ ಒಂದು ಫಸ್ಟ್ ಫೇಸ್ ಕೋವಿಡ್ ಮುಗ್ದೋಗಿದೆ. ಆ ಟೈಮಲ್ಲಿ ನಾವು ನಮ್ಮ ಸಂಘದಿಂದ ಇನಿಷಿಯೇಟ್ ತಗೊಂಡು ಎಲ್ಲಿ ಇದೇ ಪತ್ರಿಕಾ ಭವನದಲ್ಲಿ ಇದೇ ನಿಮ್ಮ ಗೆಳೆಯರಿಗೆಲ್ಲ ಮತ್ತು ನಿಮ್ಮ ಫ್ಯಾಮಿಲಿಗಳಿಗೆ ನಾವು ಉಚಿತವಾಗಿ ಕೊಟ್ಟಿದ್ದೇವೆ.
ಇಲ್ಲೇ ಮಾಡಿದ್ರು, ಎಲ್ಲ ಫ್ರೀಯಾಗಿ ಕೊಟ್ಟಿದ್ರು.
ಮತ್ತು ಸೆಕೆಂಡ್ ವೇವಲ್ಲಿ ಕೂಡ ನಾವು ಕೊಟ್ಟಿದ್ದೇವೆ. ಹಾಗೆ ಗೃಹ ರಕ್ಷಕದವರಿಗೆ ಮತ್ತು ಫ್ರಂಟ್ ಲೈನ್ ವಾರಿಯರ್ಸ್ಗೆ ಅವಾಗ ನಾವು ಕೊಟ್ಟಿದ್ದೇವೆ.
ಆಶಾ ಕಾರ್ಯಕರ್ತರು
ಆಶಾ ಕಾರ್ಯಕರ್ತರಿಗೆ ನೀವು ನಂಬಲಿಕ್ಕಿಲ್ಲ, ಎಂಬತ್ತು ಸಾವಿರಕ್ಕಿಂತ ಜಾಸ್ತಿ ಔಷಧಿಯನ್ನು ನಾವು ವಿತರಿಸಿದ್ದೇವೆ. ಅದು ಬರೀ ನಮ್ಮ ಅಸೋಸಿಯೇಷನ್ನಿಂದ. ಅದನ್ನೇ ಗೌರ್ಮೆಂಟ್ ಆಮೇಲೆ ಎರಡು ತಿಂಗಳ ನಂತರ ಸ್ಟಾರ್ಟ್ ಮಾಡಿತ್ತು. ಅವಾಗ ಆಲ್ರೆಡಿ ಕೋವಿಡ್ ಕೂಡ ಹತೋಟಿಗೆ ಬಂದಿತ್ತು. ಆ ಹತೋಟಿಗೆ ಬರಲಿಕ್ಕೆ ಕೂಡ ಹೋಮಿಯೋಪತಿ ಔಷಧಿ ಒಂದು ಉನ್ನತ ಮಟ್ಟದಲ್ಲಿ ಸಹಾಯ ಮಾಡಿದೆ.
ಸಹಾಯ ಮಾಡಿ.
ಯಾಕಂದರೆ ಇಮ್ಯುನಿಟಿ ನಾವು ಅವಾಗಲೂ ಕೂಡ ಹೇಳಿದ್ದೇನೆಂದರೆ, ರೋಗ ಯಾವುದೇ ಇರಲಿ ನಮ್ಮ ಒಂದು ರೋಗ ನಿರೋಧಕ ಶಕ್ತಿಯನ್ನು ನಾವು ಉತ್ತಮ ಮಾಡಿಸ್ಕೊಂಡ್ರೆ ಯಾವುದೇ ರೋಗದ ಜೊತೆ ನಾವು ಹೋರಾಡ್ಬೋದು, ನಮ್ಮ ದೇಹ ಹೋರಾಡ್ಬೋದು. ಆ ನಿಟ್ಟಿನಲ್ಲೇ ನಾವು ಹೋಮಿಯೋಪತಿ ಔಷಧಿಯನ್ನು ಕೊಟ್ಟಿದ್ದು. ಅದು ತಕ್ಕ ಮಟ್ಟಿಗೆ ಅದರಿಂದಾಗಿ ಕೊರೋನಾ ನಿರ ನಿಯಂತ್ರಣ ಕೂಡ ಆಗಿತ್ತು. ನಾವು ಕೂಡ ನಮ್ಮ ಹೋಮಿಯೋಪತಿ ಫ್ಯಾಟರ್ನಿಟಿಯಲ್ಲಿ ಆಗಲಿ ಯಾರಿಗೂ ಕೂಡ ಒಂದು ಕೋವಿಡ್ ಬಾಧೆ ಬಂದೇ ಇಲ್ಲ ಆ ಟೈಮಲ್ಲಿ. ಮತ್ತು ಮಾಧ್ಯಮದವರಿಗೆ ನಾವು ರಿಪೀಟೆಡ್ಲಿ ನಾವು ಏನು ಪ್ರೋಗ್ರಾಮ್ ಮಾಡ್ತಿದ್ದಾಗ ನಾವು ಕೂಡ ಇದು ಮಾಡ್ತೇವೆ, ನೀವು ಕೂಡ ಪಬ್ಲಿಷ್ ಮಾಡ್ತಾನೆ ಇದ್ದೀರಿ. ಆ ನಿಟ್ಟಿನಲ್ಲಿ ನಿಮ್ಮ ಸಹಕಾರ ಆಲ್ರೆಡಿ ನಮಗೆ ತುಂಬ ಸಲ ಸಿಕ್ಕಿದೆ ಕೂಡ. ಬಟ್ ಮೇನ್ ನಮ್ಮ ಕನ್ಸರ್ನ್ ಏನಂತಂದರೆ ಒಂದು ಜನಸಾಮಾನ್ಯರಿಗೆ ತಲುಪಲಿ ಅಂತ ಅಷ್ಟೇ. ನಾವು ನಮ್ಮ ನಮ್ಮ ಪ್ರಾಕ್ಟೀಸಲ್ಲಿ ನಾವು ಚೆನ್ನಾಗಿದ್ದೇವೆ, ನಮಗೇನು ತೊಂದರೆ ಇಲ್ಲ, ನಾವು ನಮಗೆ ನಾವು ಕೂಡ ಆರಾಮದಲ್ಲಿ ಇರ್ಬೋದು. ಬಟ್ ಮೇನ್ ಏನಂತಂದರೆ ಜನಸಾಮಾನ್ಯರಿಗೆ ತಲುಪಲಿ. ಯಾಕಂತಂದರೆ ಕೆಲವು ಊರಿನಲ್ಲಿ ಇವಾಗ ನಾನು ಕೂಡ ಯಾಕೆ ನಾನು ಪುತ್ತೂರು ನನ್ನ ಊರಾದರೂ ಕೂಡ ಅಲ್ಲಿ ತಿಂಗಳಿಗೊಮ್ಮೆ ಹೋಗ್ತೇನೆ. ಯಾಕಂದರೆ ನನ್ನ ಊರಿನವರಿಗೂ ಸ್ವಲ್ಪ ಸ್ವಲ್ಪ ಇದಾಗಲಿ. ಕಾರವಾರಕ್ಕೂ ಕೂಡ ಹೋಗ್ತೇನೆ, ಯಾಕಂದರೆ ಅಲ್ಲಿದ್ದ ಜನರಿಗೆ ಅಲ್ಲಿ ಸ್ವಲ್ಪ ನಮ್ಮ ಹೋಮಿಯೋಪತಿ ರೀಚ್ ಆಗಲಿ ಅಂತ. ಸೊ ಎಲ್ರಿಗೂ ಅಲ್ಲಿ ಕಾರವಾರದ ಪೇಷಂಟ್ಗಳು ನಮ್ಗೆ ಕೇಳಿ ಸಂಬಂಧ ನಾವು ಅಲ್ಲಿಗೆ ಹೋಗಿ ಹೋಗ್ಬೇಕು ಅಂತಂದರೆ ಅಲ್ಲಿಂದ ಅಷ್ಟು ಜನ ಬರ್ಲಿಕ್ಕೆ ಕಷ್ಟ ಆಗ್ತದಂತೆ. ಸೊ ಹಾಗೆ ದೂರದ ಊರುಗಳಿಗೆ ಇವಾಗ ರಿಮೋಟ್ ಏರಿಯಾಗಳಿಗೆಲ್ಲ ಆ ತಾಲೂಕಲ್ಲಿ ಆಯಾ ಗ್ರಾಮ ಪಂಚಾಯತ್ ಲೆವೆಲ್ ಲೆವೆಲಲ್ಲಿ ಒಂದು ಹೋಮಿಯೋಪತಿ ಡಿಸ್ಪೆನ್ಸರ್ ಸಿಕ್ಕಿದ್ರೆ ಅವ್ರಿಗೆ ಕೂಡ ಅಲ್ಲಿಂದ ಬರೋ ವೆಚ್ಚ ಉಳಿತದೆ. ಮತ್ತೆ ಒಂದು ಕೆಲವು ರೋಗಗಳಿಗೆ ಡೈರೆಕ್ಟ್ ಸೂಪರ್ ಸ್ಪೆಷಲಿಸ್ಟ್ ನೋಡೋ ಅಗತ್ಯ ಇಲ್ಲ. ಯಾಕಂತಂದರೆ ಅದು ಮೊದಲ ಪ್ರಥಮ ಹಂತದಲ್ಲಿ ಒಂದು ಅದಕ್ಕೆ ಹೋಮಿಯೋಪತಿ ಲೆವೆಲ್ ಮೆಡಿಸಿನ್ ಸಿಕ್ಕಿದ್ರೆ ಆ ರೋಗ ಉಲ್ಬಣ ಆಗೋದಿಲ್ಲ, ಆ ಒಂದು ಕಂಡೀಷನಿಗೆ ಹೋಗೋದಿಲ್ಲ. ಸೊ ಅವಾಗ ಏನಾಗ್ತದೆ, ಹೋಲ್ ಸಿಸ್ಟಮ್ ಮೆಡಿಕಲ್ ಸಿಸ್ಟಮ್ ಮೇಲೆ ಒಂದು ಬರ್ಡನ್ ಮತ್ತು ಫೈನಾನ್ಷಿಯಲ್ ಬರ್ಡನ್ ಏನು ಬೀಳ್ತದೆ ಅದು ಕೂಡ ಕಮ್ಮಿ ಆಗ್ತದೆ. ಅದನ್ನು ಆ ನಿಟ್ಟಿನಲ್ಲಿ ಕೂಡ ಯೋಚನೆ ಮಾಡಬೇಕು. ಯಾಕಂದರೆ ಒಂದು ಏನಂತಾರೆ, ಒಂದು ಗಾದೆ ಇದೆಯಲ್ಲ, ಇದು ಸೂಜಿಯಲ್ಲಿ ಹೋಗೋದಕ್ಕೆ ಸಬಲ್ ತಗೊಂಡೋಗಿ ನಾವು ಸಣ್ಣದ್ರಲ್ಲಿ ಅದನ್ನು ನಾವು ಇದು ಮಾಡಿ ಗುಣ ಮಾಡಿಸ್ಕೊಂಡ್ರೆ ಆ ಲೆವೆಲಿಗೆ ಹೋಗದೆ ಇದ್ದಾಗ ಅದೊಂದು ಫೈನಾನ್ಷಿಯಲ್ ಬರ್ಡನ್, ಆ ಫ್ಯಾಮಿಲಿ ಬೀಳೋ ಫೈನಾನ್ಷಿಯಲ್ ಬರ್ಡನ್. ಈಗ ನೀವು ನಾವು ಕೂಡ ನೋಡ್ತಾ ಇದ್ದೇವೆ ಹೇಗೆ ಒಂದು ಮೆಡಿಕಲ್ ಎಕ್ಸ್ಪೆನ್ಸಸ್ ಇದಾಗ್ತಾ ಇದೆ. ಒಂದು ಕಿಡ್ನಿ ಸ್ಟೋನಿಗೆ ನಾವಿದ್ದವರು ಒಂದು ಆರುನೂರು ಎಂಟುನೂರು ರೂಪಾಯಿ ಮೆಡಿಸಿನಲ್ಲಿ ಕಿಡ್ನಿ ಸ್ಟೋನ್ ಹೋಗೋ ಇದಕ್ಕೆ ಒಂದು ಸರ್ಜರಿ ಆದಾಗ ಎಷ್ಟು, ಒಂದು ಲಕ್ಷ ಆದರೂ ಒಂದು ಆಸ್ಪತ್ರೆಯಿಂದ ಹೊರಗೆ ಬರಬೇಕು, ಒಂದು ಲಕ್ಷ ಮಿನಿಮಮ್ ಎಕ್ಸಾಂಪಲ್ ಹೇಳಿ. ಆ ಥರ ಆಗ್ತಾ ಇರ್ಬೇಕಾದ್ರೆ ನೀವು ಯಾವುದನ್ನು ಪ್ರಿಫರ್ ಮಾಡ್ತೀರಿ? ಆಪರೇಷನ್ ಮಾಡಿಕೊಂಡು ಸ್ಟೋನನ್ನು ತೆಗಿತೀರಾ ಒಂದು ಲಕ್ಷ ಕೊಟ್ಟು, ಅಥವಾ ಆರುನೂರು ರೂಪಾಯಿ ಎಂಟುನೂರು ರೂಪಾಯಿ ಖರ್ಚು ಮಾಡಿ ಹೋಮಿಯೋಪತಿಯಲ್ಲಿ ಮೆಡಿಸಿನ್ ತೊಗೊಂಡು ಸ್ಟೋನನ್ನು ತೆಗಿತೀರಾ? ಅದು ನಮ್ಮ ಕನ್ಸರ್ನ್. ಅದು ಜನಸಾಮಾನ್ಯರಿಗೆ ತಲುಪಬೇಕಂತ ನಮ್ಮ ಆಶೆ ಅಷ್ಟೇ.
ಯಾರೇ ಯಾವುದೇ ವೈದ್ಯರಾಗಲಿ ಯಾವುದೇ ಕ್ಲಿನಿಕ್ ಆಗಲಿ ಓಪನ್ ಇರಲಿಲ್ಲ. ನಾವು ಹೊರಗೆ ಬಂದು ನಾವು ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಅದು ಕೂಡ ಎಲ್ಲ ಈ ಫ್ರಂಟ್ ಲೈನ್ ವರ್ಕರ್ಸ್ಗೆ ಮಾಡಿದ್ವಿ. ಆಗ ನಮ್ಮ ಹತ್ರ ಕೇಳಿ, ನೀವು ಹೇಗೆ ಹೋಗ್ತೀರಿ, ಯಾವ ಧೈರ್ಯದಲ್ಲಿ ಹೋಗ್ತೀರಿ, ನಿಮಗೆ ಬಂದರೆ ಅಂತ ಕೇಳ್ತಿದ್ರು. ಆಗ ಆಗ ನಮ್ಮಲ್ಲಿ ಇದು ಸಮಾಜಮುಖಿ ಕೆಲಸ ಮಾತ್ರ, ಅದಕ್ಕೆ ಬೇಕಾಗಿ ನಾವು ಮಾಡಿದ್ದು. ಸೊ ಅದು ಅದೇ ಆ ಟೈಮ್ ನಮ್ಮ ಜೀವದ ಲೆಕ್ಕ ಇಲ್ಲದೆ ನಾವು ಮಾಡ್ಲಿಕ್ಕೆ ಹೊರಟಿದ್ದೇವೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಕನ್ಸರ್ನ್ ಬೇರೆ ಏನಿದೆ?